ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಎ ಟು ಆರೋಪಿ ನಟ ದರ್ಶನ್ ಅವರಿಗೆ ಶಸ್ತ್ರಚಿಕಿತ್ಸೆ ಮಾಡಬೇಕು ಅಂತ ಹೇಳಿ ಕೊನೆಗೂ ಒಂದು ತೀರ್ಮಾನ ಆಗಿದೆ. ಶಸ್ತ್ರಚಿಕಿತ್ಸೆಗೆ ದರ್ಶನ್ ಈಗ ಒಳಗಾಗಿದ್ದಾರೆ. ಸಿದ್ಧತೆ ನಡೆದಿದೆ. ವೈದ್ಯರು ಯಾವ ಸರ್ಜರಿ ಮಾಡ್ ಯಾವ ಸರ್ಜರಿ ಮಾಡ್ತಾರೆ ಅನ್ನೋದು ಇನ್ನೂ ಸ್ಪಷ್ಟವಾಗಿಲ್ಲ. ಬಹಳ ಮುಖ್ಯವಾಗಿ ದರ್ಶನ್ ಅವರ ಶಸ್ತ್ರಚಿಕಿತ್ಸೆ ಗೋಪ್ಯವಾಗಿರಬೇಕು. ಅವರ ಚಿಕಿತ್ಸೆಯಲ್ಲಿ ನೇರವಾಗಿ ತೊಡಗಿಸಿಕೊಂಡಿರುವ ವೈದ್ಯಕೀಯ ಸಿಬ್ಬಂದಿಗೆ ಮಾತ್ರ ಕಾರ್ಯವಿಧಾನದ ಬಗ್ಗೆ ತಿಳಿದಿರಬೇಕು. ಬೇರೆ ಯಾರಿಗೂ ಚಿಕಿತ್ಸೆಯ ಬಗ್ಗೆ ತಿಳಿಯಬಾರದು ಅಂತ ಕುಟುಂಬದವರು ವೈದ್ಯರಿಗೆ ಒತ್ತಾಯ ಮಾಡಿದ್ದಾರೆ ಅಂತ ಮೂಲಗಳಿಂದ ತಿಳಿದು ಬಂದಿದೆ. ಹೌದು, ನಟ ದರ್ಶನ್ ಮಧ್ಯಂತರ ಜಾಮೀನು ನ್ಯಾಯ ನ್ಯಾಯಾಲಯ ವಿಸ್ತರಣೆ ಮಾಡಿದೆ. ಇದರ ಬೆನ್ನಲ್ಲೇ ಆರೋಪಿ ದರ್ಶನ್ ಶಸ್ತ್ರಚಿಕಿತ್ಸೆಗೆ ಒಳಗಾಗ್ತಾ ಇದ್ದಾರೆ. ಆದ್ರೆ ದರ್ಶನ್ ನಾಟಕ ಮಾಡ್ತಿದ್ದಾರೆ ಅಂತ ಎಸ್ ಪಿ ಪಿ ಪ್ರಸನ್ನ ಕುಮಾರ್ ವಾದವನ್ನು ಮಾಡಿದ್ರು. ಅದು ನಿಜ ಆಗಿದ್ರೆ ದರ್ಶನ್ ಇಂದು ಯಾವ ಸರ್ಜರಿ ಮಾಡಿಸ್ಕೊಳ್ತಾರೆ ಅಂತ ಕಾದ್ ನೋಡಬೇಕಾಗಿದೆ. ಇದರ ಬಗ್ಗೆ ಯಾವುದೇ ಅಧಿಕಾರಿಗಳು ಖಚಿತ ಮಾಹಿತಿಯನ್ನು ಹಂಚಿಕೊಂಡಿಲ್ಲ. ಕಾನೂನಿನ ಸಮಸ್ಯೆಯಿಂದಾಗಿ ಯಾವುದೇ ವಿಚಾರವನ್ನು ಬಹಿರಂಗಗೊಳಿಸದಂತೆ ಕುಟುಂಬದವರು ಆಸ್ಪತ್ರೆ ಸಿಬ್ಬಂದಿಗೆ ಹೇಳಿರುವುದಾಗಿ ತಿಳಿದು ಬಂದಿದೆ. ದರ್ಶನ್ ಅವರ ಮಧ್ಯಂತರ ಅರ್ಜಿ ಜಾಮೀನು ಏನಿತ್ತು ಅದೀಗ ವಿಸ್ತರಣೆಯಾಗಿದೆ. ಆರು ವಾರಗಳ ಕಾಲ ಅವರಿಗೆ ಜಾಮೀನನ್ನು ಕೊಡಲಾಗಿತ್ತು.
ಆರು ವಾರಗಳ ಕಾಲ ಅವರಿಗೆ ಜಾಮೀನನ್ನು ಕೊಡಲಾಗಿತ್ತು. ಆದರೆ ಈಗ ಜಾಮೀನು ವಿಸ್ತರಣೆ ಆಗಿದೆ ಮತ್ತು ವೈದ್ಯರು ಶಸ್ತ್ರಚಿಕಿತ್ಸೆ ಮಾಡಲಿಕ್ಕೆ ಮುಂದಾಗಿದ್ದಾರೆ. ಆದರೆ ಯಾವ ರೀತಿಯ ಶಸ್ತ್ರಚಿಕಿತ್ಸೆ ಅನ್ನೋದನ್ನ ಗೋಪ್ಯವಾಗಿಡಿ ಅಂತ ಕುಟುಂಬದವರು ವೈದ್ಯರ ಹತ್ರ ಕೇಳಿದಾರಂತೆ. ಹಾಗಾಗಿ ಏನಾಗುತ್ತೆ, ವೈದ್ಯರು ಯಾವ ಶಸ್ತ್ರಚಿಕಿತ್ಸೆ ಮಾಡ್ತಾರೆ, ಏನಾಗ್ತಾರೆ, ನ್ಯಾಯಾಲಯಕ್ಕೆ ಏನ್ ಮಾಹಿತಿ ಕೊಡ್ತಾರೆ ಅಂತ ಗಮ ನೋಡ್ಬೇಕಾಗಿದೆ. ಈಗ ಬೆಂಗಳೂರಿನ B G S ಆಸ್ಪತ್ರೆಯಲ್ಲಿ ದರ್ಶನ್ಗೆ ಶಸ್ತ್ರಚಿಕಿತ್ಸೆಗೆ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗಿದೆ.